ನೋಡಿ, ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ದೋಸೆ, ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಏನಂದರೆ ಆಲೂಗಡ್ಡೆಯಿಂದ ದೋಸೆ ಮಾಡ್ತಾಯಿದ್ದೆ, ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ನಿಮ್ಮ ಮನೇಲಿ ಆಲೂಗಡ್ಡೆ ಇರುತ್ತೆ, ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಇದ್ದರೆ ಬೇಗ ಮಾಡುವಂಥ ರೆಸಿಪಿ ಇದು. ಬೆಳಗ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಮತ್ತು ಯಾರಾದರೂ ಕೆಲಸಕ್ಕೆ ಹೋಗೋರಿಗೆ ಆರಾಮಾಗಿ ನೀವು ಇದನ್ನು ಮಾಡಿಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ದೋಸೆ. ಇವಾಗ ಏನೇನು ಹಾಕಿ ಮಾಡ್ತೀನಿ ಅಂತ ತೋರಿಸ್ಬಿಡ್ತೀನಿ, ನೋಡ್ಕೊಂಬಂದ್ಬಿಡಿ ಫ್ರೆಂಡ್ಸ್. ನೋಡಿ, ಇವಾಗ ಆಲೂಗಡ್ಡಿನ ಬೇಯಿಸಿಟ್ಕೊಂಡಿದ್ದೆ ನಾನು. ಈ ಥರ ನೀವು ಬೇಯಿಸಿಟ್ಕೋಬೇಕು. ಇದನ್ನು ನೀವು ನೋಡಿ ಈ ಥರ ಬೇಯಿಸಿಟ್ಕೊಂಡಿರ್ತೀರಲ್ಲ, ಇದನ್ನೆಲ್ಲ ಈ ಆಲೂಗಡ್ಡಿನ ಪೂರ್ತಿ ಒಡ್ಕೋಬೇಕು ನೋಡಿರಿ. ಒಡ್ಕೊಂಡು ನಾವು ಇದನ್ನು ದೋಸೆಗೆ ಹಾಕ್ಕೊಂಡು ಮಾಡ್ಕೋಬೇಕು. ನೀವು ಆಲೂ ಪರೋಟ ತಿಂದಿರ್ತೀರ, ಮತ್ತು ಆಲೂಗಡ್ಡೆ ಸ್ನ್ಯಾಕ್ಸ್ ತಿಂದಿರ್ತೀರ, ಚಿಪ್ಸ್ ತಿಂದಿರ್ತೀರ, ಆದರೆ ದೋಸೆ ಮಾಡ್ಕೊಂಡು ತಿಂದಿರ ಅಂತ ಅನ್ಕೋತೀನಿ. ಅದಕ್ಕೆ ನಿಮಗೂ ತೋರಿಸೋಣ ಈ ರೆಸಿಪಿನ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ನೀಟಾಗಿ ಆಲೂಗಡ್ಡೆ ಒಡ್ಕೊಂಡು ಇಟ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ದೋಸೆ ಮಾತ್ರ, ಸಖತ್ತಾಗೆ ಟೇಸ್ಟ್ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಬೆಳಗ್ಗೆ ತಿಂಡಿ ಮಾಡೋದೇ ಒಂದು ಬೇಜಾರಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಏನು ಮಾಡೋದು, ಒಂದು ದಿವಸ ರೊಟ್ಟಿ ಮಾಡ್ತೀವಿ, ಒಂದು ದಿವಸ ರೊಟ್ಟಿ, ಒಂದು ದಿವಸ ಚಪಾತಿ, ಒಂದು ದಿವಸ ದೋಸೆ, ಒಂದು ದಿವಸ ಪೂರಿ, ಒಂದಲ್ಲ ಒಂದು ಮಾಡ್ತಾನೆ ಇರ್ತೀವಿ ಫ್ರೆಂಡ್ಸ್. ಮಕ್ಕಳಿಗೆ, ಅದರಲ್ಲೂ ಮಕ್ಕಳು ಮಾತ್ರ ಇವಾಗ ಬರೀ ತಿಂಡಿನೇ ಇಷ್ಟಪಡ್ತಾರೆ. ಸ್ಕೂಲಲ್ಲಿ ಅವ್ರು ಅದನ್ನು ಕಟ್ಕೊಂಬಂದಿದ್ರು, ಇದನ್ನು ಕಟ್ಕೊಂಬಂದಿದ್ರು, ನಾವು ಇದನ್ನು ಒಯ್ತೀವಿ ಡೈಲಿ, ನಮಗಿದು ಬೇಡ ಅದು ಬೇಡ ಅಂತ ಎಲ್ಲರೂ ಮಕ್ಕಳದು ಅದೇ ನೋಡಿ ಫ್ರೆಂಡ್ಸ್. ಅದಕ್ಕೆ ಒಂಥರ ಡಿಫ್ರೆಂಟಾಗಿ ನೀವು ಇದನ್ನು ಮಾಡಿಕೊಡ್ರಿ ಮಕ್ಕಳಿಗೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನೋಡಿರಿ, ನಾನು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿ ಹಾಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಉದ್ದಿನಬೇಳೆ ಮತ್ತು ಯಾವುದೂ ನಾನು ಹಾಕ್ತಾಯಿಲ್ಲ. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಆಲೂಗಡ್ಡೆ, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ಒಂದು ಸ್ವಲ್ಪ ಅಡುಗೆ ಸೋಡಾ ಮತ್ತು ಉಪ್ಪು ಇಷ್ಟು ಹಾಕಿ ನಾನು ದೋಸೆ ಮಾಡಿ ತೋರಿಸ್ತೀನಿ ನಿಮಗೆ. ಏನು ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಅಂತೀರಿ. ಒಂದು ಸ್ವಲ್ಪ ನಮಗೂ ಬಾಯಿ ಕೆಟ್ಟಿರುತ್ತಲ್ವ, ದಿನ ಒಂದೇ ತಿಂದು ತಿಂದು ಇದನ್ನು ಸ್ವಲ್ಪನೇ ನಾವು ಚೇಂಜ್ ಮಾಡ್ತಾ ಇರಬೇಕು ಅಂತ ತೋರಿಸ್ತಿದ್ದೀನಿ. ಮತ್ತು ನಿಮಗೂ ಸ್ವಲ್ಪ ಬೇಜಾರಾಗುತ್ತೆ ಅಂತ ಸ್ವಲ್ಪ ಭಾಳ ಮಾತಾಡಿದ್ದೀನಿ ರೀ, ಇದ್ರ ತಪ್ಪಿದ್ರೆ ಕ್ಷಮಿಸ್ರಿ ವಿಡಿಯೋದಾಗ. ನೋಡಿರಿ, ಇವಾಗ ನಾನು ಇದಕ್ಕೆ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ ನೋಡಿ. ಚಿಲ್ಲಿ ಪೌಡ್ರು, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಫ್ರೆಂಡ್ಸ್. ಈರುಳ್ಳಿ ಒಂದುಬಿಟ್ಟು ನೀವು ಚಿಲ್ಲಿ ಪೌಡ್ರ್ ಬದಲಿ ಹಸಿಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ಪೇಸ್ಟ್ ಆದರೂ ಮಾಡಿ ಹಾಕ್ಕೊಳ್ಳಿ. ಆದರೆ ಚಿಲ್ಲಿ ಪೌಡ್ರ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೋಸೆ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತೀನಿ. ಇವಾಗ ನಾನು ಅಕ್ಕಿ ಹಿಟ್ಟು ಹಾಕಿದ್ದೆ, ಅದರಲ್ಲಿ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ ನೋಡಿ. ನೀವು ಮೆಜರ್ಮೆಂಟ್ ನೋಡಿ ತೊಗೊಳ್ಳಿ. ನೀವು ಒಂದು ಏನು ಚಪಾತಿ ಹಿಟ್ಟು ತೊಗೊಂಡಿರ್ತೀರಲ್ಲ, ಅದ್ರ ಅರ್ಧ ಅಕ್ಕಿ ಹಿಟ್ಟು ತೊಗೊಳ್ಳಿ ಅಷ್ಟೇ, ಎರಡು ಸಮಾನಾಗಿ ತೊಗೋಬೇಡಿ. ಇವಾಗ ಆಗಲೇ ನಾನು ಆಲೂಗಡ್ಡಿನ ಮಿಜ್ಜಿ ಇಟ್ಟಿದ್ದೆಲ್ಲ, ಅದನ್ನು ಹಾಕ್ತಾಯಿದ್ದೇನೆ ನೋಡಿ ಇದಕ್ಕೆ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡ್ರಿ, ನಿಮಗೆಲ್ಲ ಅರ್ಥ ಆಗತ್ತೆ. ವಿಡಿಯೋ ಸ್ಕಿಪ್ ಮಾಡಿದರೆ ಏನೂ ಅರ್ಥ ಆಗಂಗಿಲ್ಲ. ಮತ್ತು ವಿಡಿಯೋ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನೀವು ಲೈಕ್ ಮಾಡಿದರೆ ನಮಗಿನ್ನೂ ಖುಷಿ ಆಗುತ್ತೆ. ಓ, ನಮ್ಮದು ನಾವು ಮಾಡ್ತಾ ಇರೋ ರೆಸಿಪಿ ಇವ್ರಿಗೆ ಇಷ್ಟ ಆಗಿದೆ, ಹಾಗಾದರೆ ನಾವು ಇನ್ನೂ ರೆಸಿಪಿ ಮಾಡಬೇಕು ಅಂತ ನಮಗಿನ್ನೂ ಪ್ರೋತ್ಸಾಹ ಕೊಟ್ಟಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ಹೇಳ್ತಿದ್ದೀನಿ, ವಿಡಿಯೋ ಇಷ್ಟ ಆದರೆ ನೀವು ವಿಡಿಯೋ ನೋಡಿಬಿಟ್ಟು ಹಾಗೆ ಇದು ಮಾಡ್ತೀರಾ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಏನು ಪಟ್ ಅಂತ ಒಂದು ಲೈಕ್ ಒತ್ತಿದ್ರೆ ಆಗೋಯ್ತಪ್ಪ ಅಲ್ವಾ. ಮತ್ತು ನೋಡಿ ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ಕೊತ್ತಂಬರಿ ಖಾಲಿ ಆಗಿತ್ತು, ಹಾಗಾಗಿ ನಾನು ಕೊತ್ತಂಬರಿ ಹಾಕಿಲ್ಲ, ಕರಿಬೇವು ಅಷ್ಟೇ ಹಾಕಿ ತೋರಿಸ್ತಿದ್ದೀನಿ. ಕರಿಬೇವು ಅಷ್ಟೇ ಹಾಕ್ತಾಯಿದ್ದೀನಿ, ನೀವು ಕೊತ್ತಂಬರಿ ಹಾಕ್ಕೊಳ್ಳಿ. ನೋಡಿ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕರಿಬೇವು, ಕೊತ್ತಂಬರಿ, ಚಿಲ್ಲಿ ಪೌಡ್ರು ಮತ್ತು ಅಡುಗೆ ಸೋಡಾ, ಉಪ್ಪು ಹಾಕಿಬಿಟ್ಟು ನೀಟಾಗಿ ಗಂಟು ಆಗಬಾರ್ದು ನೋಡಿರಿ, ಹಂಗೆ ಕಲಿಸ್ಬೇಕು ಇದನ್ನು. ಇದಕ್ಕೆ ಕಾಂಬಿನೇಷನ್ ಏನಂತೀರೇನ್ರಿ, ಇದಕ್ಕೆ ಶೇಂಗಾ ಚಟ್ನಿ ಮಾಡ್ಕೊಳ್ರಿ ಫ್ರೆಂಡ್ಸ್, ಸಖತ್ತಾಗೇ ಇರ್ತೈತಿ. ಶೇಂಗಾ ಚಟ್ನಿ ಮಾಡೋದು ಹೆಂಗೆ ಅಂತೀರೇನ್ರಿ, ಏನಿಲ್ಲ ರೀ, ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶೇಂಗಾ ಕಾಳು ಹುರಿಬೇಕ್ರಿ. ಹುರಿದು ಅದಕ್ಕೆ ಕೊಬ್ಬರಿ ಮತ್ತು ನೀವೇನು ಕೊಬ್ಬರಿ ಚಟ್ನಿ ಮಾಡ್ಕೊತೀರಲ್ರಿ ಹಂಗೆ ನೋಡಿರಿ, ಸೇಮ್ ಟು ಸೇಮ್ ಅದೇ ಥರನೇ ಮಾಡ್ಕೊಳ್ರಿ. ಆದರೆ ಈ ಚಟ್ನಿಗೆ ಮಾತ್ರ ಯಾವ ಪಲ್ಯನೂ ಬೇಡ, ಏನು ಬೇಡ. ಆ ಶೇಂಗಾ ಚಟ್ನಿ ಮಾಡಿಕೊಂಡು ಒಂದು ಸಲ ಈ ಥರ ದೋಸೆ ಮಾಡಿಕೊಂಡು ಟೇಸ್ಟ್ ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಹೆಂಗಿತ್ತು ವಿಡಿಯೋ ಅಂತ. ಇವಾಗ ನೋಡಿರಿ, ಗಂಟು ಆಗದೆ ಥರ ಕಲಿಸ್ಕೋತೀನಿ ನಾನು. ನೀವು ಆಲೂಗಡ್ಡಿನ ನೀಟಾಗಿ ಪುಡಿ ಅಂದರೆ ಮಿಜ್ಕೋಬೇಕು. ಮಿಜ್ಕೊಳ್ಳೋದು ಅಂದ್ರೆ ಏನು ಅಂತೀರ, ಪಾಡಾಗ ಸಣ್ಣಗೆ ಮಾಡ್ಕೋಬೇಕು ನೋಡಿರಿ. ಅದಕ್ಕೆ ಸಣ್ಣ ಮಾಡ್ಕೊಂಡ್ರಿ ಅಂದರೆ ಇದ್ರಾಗ ನಿಮಗೆ ಗಂಟು ಬರೋದಿಲ್ಲ ಅನ್ನೋದಕ್ಕೆ ಹೇಳಕತ್ತೀನಿ ನೋಡಿ. ಇವಾಗ ನೀಟಾಗಿ ಕಲಿಸ್ಕೊಳ್ಳಿ ನೋಡಿರಿ. ನನಗೆ ಏನೇನು ಸಿಟ್ಟು ಐತಲ್ಲ ಅದನ್ನೆಲ್ಲ ಸಿಟ್ಟು ಹಿಟ್ಟಿನ ಮೇಲೆ ತೋರಿಸ್ತಾ ಇರೋ ಥರ ಮಾಡ್ತಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ನೀಟಾಗಿ ಕಲಿಸ್ಕೊಂಡು ಸ್ವಲ್ಪ ಅಳಕನೇ ಇರಲಿ ಹಿಟ್ಟು, ಗಟ್ಟೇನು ಕಲ್ಸೋಕ್ಕೋಗ್ಬೇಡಿ, ಅಳಕಾಗೆ ಇರಲಿ. ತುಂಬ ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ದೋಸೆ. ನೋಡಿ, ಈ ಹದಕ್ಕೆ ಹಿಟ್ಟು ಕಲಿಸ್ಕೋಬೇಕ್ರಿ ನೀವು ಫ್ರೆಂಡ್ಸ್. ತೋರಿಸ್ತಾ ಇದ್ದೆ ನೋಡಿ, ಈ ಹದಕ್ಕೆ ಹಿಟ್ಟು ಕಲಿಸ್ಕೊಳ್ರಿ. ನೋಡಿ, ನೀವು ಯಾರಾದರೂ ಈ ರೆಸಿಪಿ ಮಾಡಿದರೆ, ನಿಮ್ಮ ಮನೇಲಿ ಟ್ರೈ ಮಾಡಿದರೆ ನೋಡಿ, ಇವಾಗೆಲ್ಲ ಹಾಕಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ ನನ್ನಲ್ಲಿರೋ ಎಲ್ಲ ಶಕ್ತಿನ ಈ ಹಿಟ್ಟಿಗೆ ಪ್ರದಕ್ಷಿಣೆ ಮಾಡಿದ ಥರ ಇದೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಥರ ನೀಟಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್. ಒಂದು ಹೇಳ್ತೀನಿ, ವೀಡಿಯೋ ಏನೋ ಮಾಡೋದು ಮಾಡಿಬಿಡ್ತೀವಿ, ಆದರೆ ಎಡಿಟಿಂಗ್ ಕೂಡ ಬರೋಕ್ಕಾರ ಎಷ್ಟು ಸಮಸ್ಯೆ ಆಗ್ತೈತಿ ಅಂತೀರಿ ಫ್ರೆಂಡ್ಸ್. ಒಂದು ಏನಾದರೂ ಮಾತಾಡೋಕ್ಕೋದ್ರೆ ಸಾಕು, ಒಂದು ಮಿಸ್ಟೇಕ್ ಆಗಿಬಿಡುತ್ತೆ, ಮತ್ತೆ ಅದನ್ನು ತೆಗಿಬೇಕು, ನಾವು ಮತ್ತೆ ವಾಯ್ಸ್ ಕೊಡಬೇಕು. ಅದಕ್ಕೆ ತುಂಬಾ ಕಷ್ಟ ಫ್ರೆಂಡ್ಸ್. ನಾವು ಆವಾಗ ಯೂಟ್ಯೂಬ್ ನೋಡ್ತಾ ಇರ್ಬೇಕಾದ್ರೆ ಅಯ್ಯೋ ಇವರೇನಪ್ಪ ಎಷ್ಟೊತ್ತು ಬೇಗ ಬೇಗ ಕಮೆಂಟಿಗೆ ರಿಪ್ಲೈನೇ ಮಾಡಲ್ಲ ಅಂತಿದ್ವಿ, ಆದರೆ ಇವಾಗ ಗೊತ್ತಾಗ್ತಿದೆ ನೋಡಿ ಎಷ್ಟು ಕಷ್ಟ ಅಂತ ಅಲ್ವಾ. ಇಲ್ಲಿ ನೋಡಿ, ಒಂದು ದೋಸೆ ಹಂಚಿಟ್ಕೊಂಡಿದ್ದೆ ನಾನು, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇವಾಗ ದೋಸೆ ಹಾಕ್ತಾಯಿದ್ದೀನಿ ನೋಡಿ, ಆಲೂಗಡ್ಡೆ ದೋಸೆನ. ತುಂಬ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ ಇದು. ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿರಿ ಪಟ್ ಅಂತ. ಯಾರೆಲ್ಲ ಹಂಗೆ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಭಾಳ ಮುಖ್ಯ ರೀ. ಇವಾಗ ದೋಸೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಭಾಳ ದೊಡ್ಡದು ಮಾಡೋಕ್ಕೆ ಹೋಗ್ಬೇಡ್ರಿ, ದೋಸೆ ಇಷ್ಟೇ ಇದ್ದರೆ ಸಾಕು. ನೋಡಿ, ಇದ್ರ ಮೇಲೆ ತೂತು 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 ಕಾಣಿಸ್ತಿದೆಯಲ್ಲ, ಈ ಥರ ಬಂದರೆ ಸಾಕು, ಹಿಟ್ಟು ಒಳ್ಳೆ ಅದಕ್ಕಿದೆ ಅಂತ ತಿಳ್ಕೊಂಬಿಡಿ. ಇದಕ್ಕೆ ಸುತ್ತಲೂ ಎಣ್ಣೆ ಹಾಕ್ಬಿಡ್ರಿ. ನೀವು ಎಣ್ಣೆನಾದರೂ ಹಾಕಿ, ಇಲ್ಲ ತುಪ್ಪನಾದರೂ ಹಾಕ್ಬೋದು. ಬಟ್ ನಾನು ಇಲ್ಲಿ ಎಣ್ಣೆ ಹಾಕಿ ತೋರಿಸ್ತಿದ್ದೀನಿ. ಏನಿಲ್ಲ ಅಂದರೆ ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಬಿಡಿ ನೋಡಿರಿ.
ಇವಾಗ ಕರಿಬೇವು ಕಾಣಿಸ್ತದೆ, ಬಟ್ ಕೊತ್ತಂಬರಿ ಕಾಣಿಸ್ತಾಯಿಲ್ಲ. ಕೊತ್ತಂಬರಿ ಖಾಲಿ ಆಗಿತ್ತು, ಹಾಗಾಗಿ ನೋಡಿ ಇವಾಗ ದೋಸೆನೂ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ದೋಸೆ ಅಂತ. ನೀವು ಭಾಳ ದೊಡ್ಡದು ಮಾಡೋಕ್ಕೆ ಹೋಗ್ಬೇಡ್ರಿ. ಫಸ್ಟಿಗೆ ಒಂದೆರಡು ದೋಸೆ ಹರಿಬೋದು, ಅಡ್ಜಸ್ಟ್ ಮಾಡಿಕೊಡ್ರಿ. ನೆಕ್ಸ್ಟ್ ಮೂರನೇ ದೋಸೆ, ನಾಲ್ಕನೇ ದೋಸೆ ಪರ್ಫೆಕ್ಟಾಗೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಆಲೂ ಪರೋಟ ತಿಂದಿರ್ತೀರ, ಆಲೂಗಡ್ಡೆ ಸ್ನ್ಯಾಕ್ಸು ಅಂದರೆ ಚಿಪ್ಸು ಇವನ್ನೆಲ್ಲ ತಿಂದಿರ್ತೀರ. ಆದರೆ ಈ ಥರ ದೋಸೆ ಮಾಡ್ಕೊಂಡಿದ್ದೀರಾ ಫ್ರೆಂಡ್ಸ್? ಮಾಡ್ಕೊಂಡಿಲ್ಲ ಅಲ್ವಾ? ಮತ್ತು ಬೇಗ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮನೇಲಿ ಆಲೂಗಡ್ಡೆ ಇದ್ದರೆ, ಮತ್ತು ಚಪಾತಿ ಹಿಟ್ಟಂದರೆ ಎಲ್ಲರ ಮನೇಲಿ ಕಾಮನ್ ಆಗಿ ಇದ್ದೇ ಇರುತ್ತೆ, ಅಕ್ಕಿ ಹಿಟ್ಟು ಇರುತ್ತೆ, ಎರಡು ಮಿಕ್ಸ್ ಮಾಡಿಬಿಟ್ಟು ಬೇಗ ಮಾಡ್ಕೊತೀನಿ. ನೀವು ಅಕ್ಕಿ ಹಿಟ್ಟು ಇಷ್ಟ ಇಲ್ಲ ಅನ್ನೋದಾದರೆ ಬರೀ ಚಪಾತಿ ಹಿಟ್ಟಲ್ಲೇ ಮಾಡ್ಕೊಳ್ಳಿ. ಹೇಳ್ತೀನಿ ನೋಡಿರಿ, ಆಲೂಗಡ್ಡೆ ಮತ್ತು ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇವಿಷ್ಟು ಹಾಕಿಬಿಟ್ಟು ಬೇಗ ಮಾಡ್ಕೊಳ್ಳೋವಂಥ, ಬೇಗ ಆಗುವಂಥ ರೆಸಿಪಿ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಶೇಂಗಾ ಚಟ್ನಿ ರೆಡಿ ಮಾಡಿಟ್ಟಿದ್ದೆ. ನಾ ಪಲ್ಯ ಏನು ಮಾಡಿಲ್ಲ, ಯಾಕಂದರೆ ಅಷ್ಟು ಆಲೂಗಡ್ಡೆನ ದೋಸೆಗೆ ಹಾಕಿದ್ದೆ, ಹಾಗಾಗಿ ಆಲೂಗಡ್ಡೆ ಇರಲಿಲ್ಲ. ನೋಡಿ ಇವಾಗ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಪ್ಲೀಸ್ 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 ಒಂದು ಲೈಕ್ ಕೊಡಿ. ವಿಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಆ Banashankari ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ ರೀ. ನೋಡಿ ಅದೇ ಥರ ಸಾಂಗ್ ವಿಡಿಯೋನ ಹಾಕಿದ್ದೀನಿ, ಅದಕ್ಕೂ ಸಪೋರ್ಟ್ ಮಾಡಿರಿ. ವಿಡಿಯೋದಾಗ ಏನಾದರೂ ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ ರೀ. ಮತ್ತೆ ಸಿಗ್ತೀನಿ ರೀ.